Katrimale Mangamma ತಾಯಿಯ ದೇವಸ್ಥಾನ ಇದು. ಸೊ ಇನ್ನೇನು ಕೆಲವೇ ಕ್ಷಣದಲ್ಲಿ ಗಿರಿಗೆ ಹೋಗ್ತೀವಿ. ಮಳೆ ಬರ್ತೈತೆ, ಮಳೆ ಬಂದರೂ ಬಿಡೋದಿಲ್ಲ, ಚಳಿ ಆದರೂ ಬಿಡೋದಿಲ್ಲ, ಗಾಳಿ ಬೀಸಿದ್ರು ಬಿಡಲ್ಲ. ಕತ್ರಿಮಲೆಗೆ ಹೋಗಲೇಬೇಕು. ನೋಡಿ ನಮ್ಮ ಮಾದೇವರು ಸುಡು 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 ಬಿಸಿನೀರು ರೆಡಿ ಮಾಡ್ಕೊಟ್ಟಿದ್ದಾರೆ ಬೆಳಗ್ಗೆ. ಇಲ್ಲಿ ಪಾಪ ರಾತ್ರಿ ಎಲ್ಲ ಒಲೆ ಹಾಕಿದ್ರು, ಆದರೆ ಮಳೆ ಬಂದೆಲ್ಲ ಏನು ನೆಂದೋಗ್ತು. ಸೊ ತದನಂತರ ಮತ್ತೆ ಒಳಗಡೆನೆ ನೀರನ್ನು ಕಾಯಿಸಿ ಬೆಳಗ್ಗೆ ನೀರಿನ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಇನ್ನೇನು ಸ್ವಲ್ಪ ಸಮಯದಲ್ಲಿ ಜಳಕ ಮಾಡಿ ತದನಂತರ ಕತ್ರಿಮಲೆಗೆ ಭೇಟಿ ನೀಡ್ತೀವಿ. ಸೊ ನಮ್ಮ ಮಾದೇವರು ಟೀ ವ್ಯವಸ್ಥೆ ಮಾಡ್ತಾ ಇದ್ದಾರೆ ನೋಡ್ರಿ, tea, black tea. So tea ಕುಡಿದು ಸ್ನಾನ ಮಾಡಿ ಮುಂದಿನ ಕಾರ್ಯ ಮುಂದುವರಿಸಲಿದ್ದೇವೆ. ಸೊ ಒನ್ನ ಮನೆಗೆ ಹೋಗಿದ್ದಾರೆ, ಒನ್ ಅವರು ಬರ್ತಾರೆ ನಮ್ಮ ಜೊತೆ. ಕತ್ರಿಮಲೆ ಪುಣ್ಯಕ್ಷೇತ್ರದ ದರ್ಶನ ಇನ್ನೇನು ಕೆಲವೇ ಕ್ಷಣಗಳಲ್ಲಿ. ಬ್ಲ್ಯಾಕ್ ಟೀ, ಯಾರಿಗೆಲ್ಲ ಬ್ಲ್ಯಾಕ್ ಟೀ ಇಷ್ಟ ಒಂದೊಂದು ಕಮೆಂಟ್ ಹಾಕ್ರಪ್ಪ.
ಗುರುಗಳೇ,
ನಿಂಬೆಹಣ್ಣಿಲ್ಲ, ಆಮೇಲೆ
ಹಾ, ನಿಂಬೆಹಣ್ಣಿಲ್ಲ, ಚಾಕು ಇಲ್ಲ, ಕತ್ತು ಇಲ್ಲ,
ಚಾಕಿಲ್ಲ, ಏನಿಲ್ಲ,
ಕತ್ತಿ ಕತ್ತಿ ಈರುಳ್ಳಿ ಕುಯ್ಯೋಕೆ,
ಈರುಳ್ಳಿ ಕುಯ್ಯಕ್ಕೆ ಕತ್ತಿ ಇಲ್ಲ. ಆಮೇಲೆ
ಕಲ್ಲಲ್ಲಿ ಜಬ್ಬುಟ್ ಹಾಕ್ತೀನಿ.
ನೋಡಿ, ಈರುಳ್ಳಿ ಕುಯ್ಯಕ್ಕೆ ಕತ್ತಿ ಇಲ್ಲ, ಆ ಈರುಳ್ಳಿನ ಕಲ್ಲಲ್ಲಿ ಜಜ್ಜಿಬಿಟ್ಟು ಹಾಕ್ತಿದ್ದಿದ್ದಿ. ಇನ್ನೇನ್ ಬೇಕು ಮದೇವ್?
ಏನೇನಿಲ್ಲ ಇಲ್ಲಿ, ಏನ್ ಮಾಡೋದು?
ಹೆಂಗೆ ಕತೆ ಕಟ್ಬಿಡಿ ಅತ್ತಾಗೆ ಮದೇವ್. ಸೊ ಇಲ್ಲಿ ಒಂದು ತಿಂಡಿಯ ವ್ಯವಸ್ಥೆಯನ್ನ ನಮ್ಮ ಮಾದೇವರು ಮಾಡ್ತಾ ಇದ್ದಾರೆ. ಆದರೆ ನಮಗೆ ಪೂರಕವಾದ ಮೆಟೀರಿಯಲ್ಗಳಿಲ್ಲ, ಹೆಂಗೆ ಕತೆ ಕಟ್ಬಿಡ್ತೀವಿ. ನಿಮ್ನ ಯಾರೋ ಈ ಕತೆ ಮಾಡ್ಕೊಂಡವ್ರು ಅಂತಾರೆ ಮಾದೇವ.
ಮತ್ತೆ
ಇದೆಲ್ಲ ಒಂದು ಮೆಮೊರಿ, ಸರಿಯಾ? ಎಲ್ಲವೂ ಇದ್ಬಿಟ್ಟಿದ್ರೆ ನಮ್ಗೆ ಅದಕ್ಕೆ ಒಂದು ಅರ್ಥ ಸಿಗ್ತಿರ್ಲಿಲ್ಲ ಮಾದೇವ. ಈಗ ಅರ್ಥ ಸಿಕ್ಕಿದೆ ಮಾದೇವ. ನನ್ಗೆ ಆದ್ ಮಟ್ಕು ಬೈತ್ ಕೂತವ್ರೆ, ರೇಗ್ತಾರ ನನ್ನ.
ಮಾಡ್ದಯ್ಯ? ಇಲ್ಲಿ ಮಾಡ್ಯಾರಿಯಾ? ಇದೇ ಅವ್ರು ಮಾಡ್ತಾವ್ರ. ನೀವು
ಸ್ಕೂಲ್ಗೆ ಹೋದ್ರೇನ? ತಮಿಳ ಕನ್ನಡವಾ? ಹಿಂಗ ಪಾರುಂಗ ಇಲ್ಲಡೆ ಹೊಸ ನೋಡ್ರ, ಒಂದ್ ಟಾಟಾ ಮಾಡ್ರು ಮಕ್ಳ.
ಕತ್ರಿಮಲೆ ಶಾಲಾ ಮಕ್ಕಳು. ಸೊ ತಮಿಳಲ್ಲಿ ನಂಗೆ ಮಾತಾಡ್ಸಕ್ ಬರೋದಿಲ್ಲ. ಎಲ್ಲ ಶಾಲೆಗೆ ಹೋಗ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಟೈಮ್ ಬಂದ್ರೆ ಮಕ್ಳಿಗೆ ಏನಾದ್ರು ತಂದು ಕೊಡ್ಬೇಕಿತ್ತು. ನಾನು ಈ ತರದೇನು ದೊಡ್ಡ ವಿಚಾರ ಎಲ್ಲ ತರಬಹುದು, ಆದ್ರೆ ಈ ಬೆಟ್ಟವನ್ನ ಹತ್ತಿ ನಾವು ಡ್ರೈವ್ ಮಾಡ್ಕೊಂಡ್ ಬರೋದೇ ದೊಡ್ಡ ಸಾಹಸ ಆಗೋಯ್ತದೆ. ಅಂತದ್ರಲ್ಲಿ ಬೆಟ್ಟವನ್ನ ಹತ್ತಿ ಬರ್ಬೇಕು ನೋಡಿ, ಅದೇ ಸ್ವಲ್ಪ ಕಷ್ಟಕರ. ಸೊ ನೋಡೋಣ, ಮುಂದಿನ ಸಲ ಪ್ರಯತ್ನ ಮಾಡ್ತೀನಿ. ಮಕ್ಳಿಗೆ ಏನಾದ್ರು ಒಂದು ಪೂರಕವಾದ ಅಗತ್ಯ ಪದಾರ್ಥಗಳನ್ನ ತಂದು ಕೊಡ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತೀನಿ. ಇದುವೇ ಬೋಧುಮಲೆ ನೋಡ್ಕೊಳ್ಳಿ ಬಂಧುಗಳೇ, ಇದು ಬೋಧುಮಲೆ, ಬೋಧೆ ಬೆಟ್ಟ ಅಂತ ಕರೀತಾರೆ ಬೋಧುಮಲೆ ಇದು. ಸೊ ಇದು ಕತ್ರಿಮಲೆ ಮಂಗಮ್ಮ ತಾಯಿಯವರ ದೇವಾಲಯ. ಹಾಗೆ ಮೇಲ್ಭಾಗದಲ್ಲಿ ಗಿರಿ ಇದೆ, ಮಹದೇಶ್ವರರ ಪಾದದ ಗುರುತಿದೆ. ಇನ್ನೇನು ಕೆಲವೇ ಕ್ಷಣದಲ್ಲಿ ಹೊರಡ್ತೀವಿ. ಎಸ್, ಫುಲ್ ಪರ್ಫೆಕ್ಟ್ ಆಗಿದ್ದೀನಿ. ಈಗ ಕತ್ರಿಮಲೆ ಕೈಲಾಸಕ್ಕೆ ಭೇಟಿ ನೀಡ್ತಾ ಇದ್ದೀವಿ. ಏನು ಅಣ್ಣ ತಪ್ಪಲೆ ಮರ್ತೋಯ್ತಾ? ಸೊ ನಮ್ಮ ಅಣ್ಣ ಒನ್ ಅವರು ತಮ್ಮಡಪ್ಪ ಅವರು ತಪ್ಪಲೆ ಎತ್ಕೊ ಬರ್ಬೇಕಂತೆ. ಸೊ ಮರ್ತ್ಕೊಂಡ್ಬಿಟ್ಟಿದ್ದಾರೆ. ಸೊ ನಾವು ಮತ್ತು ನಮ್ಮ ತಮ್ಮಡಪ್ಪ ಅವರು ಒನ್ನ ಮತ್ತು ನಮ್ಮ ಮಹಾದೇವ್ ಮತ್ತು ಒಂದೊಂದು ಮಗ 4 ಜನ ಕತ್ರಿಮಲೆ ಕೈಲಾಸಕ್ಕೆ ಇನ್ನೇನು ಕೆಲವೇ ಕ್ಷಣದಲ್ಲಿ ಭೇಟಿಯನ್ನು ನೀಡ್ತೀವಿ. ಸೊ ಅದುವೇ ಕತ್ರಿಮಲೆ. ಸುಮಾರು ಈ ಒಂದು ಗ್ರಾಮದಿಂದ ಒಂದು 3 ಕಿಲೋಮೀಟರ್ ಅಂತರ ಇದೆ ಅನ್ಕೋತೀನಿ. 3 ಇಲ್ಲ, 2 ಕಿಲೋಮೀಟರ್. ಒಂಥರ ಖುಷಿ ಆಗತ್ತೆ, ಯಾಕೆಂದ್ರೆ ಮಾದಪ್ಪನ 77 ಮಲೆಯಲ್ಲಿ ಒಂದಾದಂತಹ ಈ ಒಂದು ಕತ್ರಿಮಲೆಗೆ 2 ವರ್ಷ ಆಯ್ತು. ಕರೆಕ್ಟಾಗಿ 2 ವರ್ಷದ ಹಿಂದೆ ಬಂದಿದ್ದೆ. ಸ್ವಾಮಿಯವರ ಸನ್ನಿಧಿಯ ದರ್ಶನ ಮತ್ತೊಮ್ಮೆ ಮತ್ತೊಮ್ಮೆ ಪಡೆಯಲು ಆನಂದ ಬಾಷ್ಪವಾಗುತ್ತೆ. ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ನಾನು ಇಲ್ಲಿ ತನಕ ಸಾಕಷ್ಟು ಮಲೆಗಳಿಗೆ ಹೋಗಿದ್ದೀನಿ, ಮಾದಪ್ಪನ 77 ಮಲೆಗಳಿಗೆ ಹೋಗಿದ್ದೀನಿ. ಆದರೆ ಮತ್ತೆ ಇನ್ನೂ ಒಂದ್ಸಲ ಹೋಗ್ಬೇಕು ಅನ್ನಿಸಿದಂತಹ ಮಲೆಯೇ ಈ ಒಂದು ಕತ್ರಿಮಲೆ. ಯಾಕಂದ್ರೆ ಅಂತಹ ಅದ್ಭುತ ಇದೆ ಅಲ್ಲಿ. ನಾನು ಬೇರೆ ಮಲೆಗಳಿಗೆ ಹೋಗಿದ್ರು ನನಗೇನೋ ಮತ್ತೆ ಹೋಗ್ಬೇಕು ಅನ್ಸಿಲ್ಲ. ಸೊ ಈ ಒಂದು ಕತ್ರಿಮಲೆ ಮಾತ್ರ ಮತ್ತೆ ಹೋಗ್ಬೇಕು, ನನ್ನ ಮನಸ್ಸಲ್ಲಿ ಆ ಥರ ಒಂದು ಭಾವನೆ ಬಂದದ್ದು ಈ ಒಂದು ಕತ್ರಿಮಲೆಗೆ ಮಾತ್ರ. ಸೊ ಕತ್ರಿಮಲೆಗೆ ಭೇಟಿಯನ್ನ ನೀಡ್ತಾ ಇದ್ದೀವಿ, ದಯವಿಟ್ಟು ನಿರೀಕ್ಷಿಸಿ. ಸೊ ಗಣಗಲೆ ಮರ, ನಾವು ಭೇಟಿ ನೀಡ್ತಕ್ಕಂಥ ಸ್ಥಳಗಳಲ್ಲಿ ದೇವಾನು ದೇವತೆಗಳು ನೆಲೆಸ್ತಕ್ಕಂಥ ಸ್ಥಳಗಳು ಅಂತ ಆಗಾಗ ಹೇಳ್ತಾ ಇರ್ತೀನಿ. ಗಣಗಲೆ ಮರ ಇದ್ದೇ ಇರುತ್ತದೆ. ಸೊ ಇದುವೇ ಗಣಗಲೆ ಮರ, ಕೆಳಗಡೆ ಬಿದ್ದಿರೋದೆಲ್ಲ ಗಣಗಲೆ ಹೂವು. ಸೊ ನಮ್ಮ ವನ್ನ ಮತ್ತು ನಮ್ಮ ವನ್ನನ ಮಗ ಸೊ ನಮಗೋಸ್ಕರ ರಾತ್ರಿಯಿಂದ ಪಾಪ ಶ್ರಮ ಪಡ್ತಾ ಇದ್ದಾರೆ. ಸೊ ನಾವು ನಮ್ಮ ಈ ಒಂದು ಸ್ಥಳೀಯರ ಸಹಕಾರದೊಂದಿಗೆ ಕತ್ರಿಮಲೆ ಬೆಟ್ಟಕ್ಕೆ ಹತ್ತುತ್ತಾ ಇದ್ದೀವಿ. ಸೊ ದಯವಿಟ್ಟು ಪ್ರವಾಸಿಗರು ತಾವು ಸಹ ಆಗಮಿಸಬೇಕಿದ್ದಲ್ಲಿ ನಮ್ಮ ಒನ್ನವರ ಒಂದು ಪರಿಚಯವನ್ನು ಮಾಡಿಕೊಡ್ತೀನಿ, ದೂರವಾಣಿ ಕರೆಯನ್ನ ಮಾಡಿ. ಸೊ ಯಾಕೆಂದ್ರೆ ಸ್ಥಳೀಯರಿಗೆ ನಮ್ಮಂಥ ಪ್ರವಾಸಿಗರು ಬಿಟ್ಟರೆ ಬೇರೆ ಯಾರೂ ಇಲ್ಲ. ಸೊ ಅವರ ಒಂದು ಆಗು ಹೋಗುಗಳನ್ನ ನಾವೇ ನೋಡ್ಕೊಳ್ಬೇಕು. ದಯವಿಟ್ಟು ಇದಕ್ಕೆ ಎಲ್ಲ ಭಕ್ತಾದಿಗಳ ಸಹಕಾರ ಇರಲಿ. ಸುಸ್ತಾಗಿದೆ. ಸರಿಸುಮಾರು ಅರ್ಧ ಬೆಟ್ಟವನ್ನ ಹತ್ತಿದೀವಿ. ಇಲ್ಲಿ ಸ್ವಲ್ಪ ವಿಶ್ರಾಂತಿಯನ್ನ ಪಡಿತಾ ಇದ್ದೀವಿ. ಇನ್ನೂ ಅರ್ಧ ಬೆಟ್ಟ ಹತ್ತಬೇಕು. ಕತ್ರಿಮಲೆಗೆ ಭೇಟಿ ನೀಡ್ತಿದ್ದೀವಿ. ಸೊ ಇದು ಗಿರಿ ಅಂತ ಕರೀತಾರೆ ನಮ್ಮ ಇಲ್ಲಿನ ಜನ. ಏನಿ ಒಂದು ಇಳಿಜಾರನ್ನ ಗಿರಿ ಅಂತ ಕರೀತಾರೆ. ಓಕೆ ಬಂಧುಗಳೇ, ಸೊ ಗಿರಿ ಮೇಲ್ಭಾಗಕ್ಕೆ ಕೊಡೋಣ ಬನ್ನಿ. ಸ್ವಲ್ಪ ಕೆಪಾಸಿಟಿ ಇಲ್ಲ. ಪಾತಾಳೇಶ್ವರ ಬ್ರಹ್ಮಾಂಡ. ಬಂಧುಗಳೇ, ನೋಡ್ರಪ್ಪ, ಇದುವೇ ಕತ್ರಿಮಲೆ ಪ್ರವೇಶ ದ್ವಾರ.
ಇನ್ನೂ ಹೋಗ್ಬೇಕು. ಸ್ವಲ್ಪ ಸುಸ್ತಾಗೋಯ್ತು. ಅವರೆಲ್ಲ ಹೋದ್ರು ಮೇಲಕ್ಕೆ, ನನಗಾಗ್ತಾ ಇಲ್ಲ. ಸೊ ತುಂಬ ದಿನ ಆಯಿತು ನಡೆದು, ಅದಕ್ಕೆ ಒಂದು ಸ್ವಲ್ಪ ಕಷ್ಟ ಆಗ್ತಾ ಇದೆ. ಸೊ ಹೋಗ್ತೀನಿ ಹಂಗೆ, ಸ್ವಲ್ಪ ನಡೀತಾ ನಡೀತಾ ಸರಿಯಾಗುತ್ತೆ, ಅಲ್ಲಿ ತನಕ ಹಾಗೆ. ಸೊ ಇಲ್ಲೊಂದು ವ್ಯೂ ತೋರಿಸ್ತೀನಿ, ವಾಚ್ ಮಾಡಿ. ಸೊ ಇಲ್ಲಿ ಏನೇ ಒಂದು ಮರದ ನೇರಕ್ಕೆ, ಈ ಚಿಕ್ಕದೊಂದು ಮರ ಇದೆ ನೋಡಿ, ಇದ್ರ ನೇರಕ್ಕೆ ಇಲ್ಲೆಲ್ಲ ಊರುಗಳು ಕಾಣಿಸ್ತವೆ. ಸೊ ಇಲ್ಲಿ ಪಾಲುಮಲೆ ಕಾಣಿಸ್ತದೆ ಕ್ರಾಸ್ ಆಗಿ. ಹಾಗೆ ಇಲ್ಲೊಂದು ಬೆಟ್ಟ ಇದೆ. ಹಾಗೆ ಇದು ಬರಗು ಮಲೆ ಕಾಣಿಸ್ತೈತೆ ನೋಡಿ, ಬರಗು ಬೆಟ್ಟ ಗಿರಿ ಇದು, ಇಲ್ಲಿ ಮಾರ್ಕ್ ಮಾಡ್ತಾ ಇದೀನಿ ನೋಡಿ. ಹಾಗೆ ಸೋಲ್ಗಾನೆ ಅಂದ್ರೆ ಪಡಗಲು ಮಹದೇಶ್ವರ ಮಲೆ ನೋಡಿ, ಇಲ್ಲಿ ಕಾಣಿಸ್ತೈತೆ ನೋಡಿ, ಇಲ್ಲಿ ಒಂದು ಊರಿದೆ. ಸೊ ಇದು ಪಡಗಲು ಮಹದೇಶ್ವರ ಮಲೆ. ಹಾಗೆ ಈ ಕಡೆ ಬಂದ್ರೆ ನಿನ್ನೆ ತಾನೇ ಹೇಳಿದ್ದೀನಿ. ಸೊ ಇದುವೇ ಕತ್ರಿ ಮಲೆ. ಇನ್ನು ಮೇಲ್ ಕತ್ಬೇಕು, ಹತ್ಕೊಂಡು ಹೋಗ್ತೀನಿ. ಸುಸ್ತಾಗೋಯ್ತು. ನನ್ನ ಬ್ಯಾಕ್ ಗ್ರೌಂಡು ಎಲ್ಲ ಮಾದಪ್ಪನ ಮಲೆಗಳು. ಈಗಾಗಲೇ ಸಾಕಷ್ಟು ಮಲೆಗಳ ದರ್ಶನ ಭಕ್ತಾದಿಗಳಿಗೆ ತೋರ್ಪಡಿಸಿದ್ದೀನಿ. ದಯವಿಟ್ಟು ನಿರೀಕ್ಷಿಸಿ, ಇನ್ನುಳಿದ ಮಾದಪ್ಪನ ಮಲೆಗಳ ದರ್ಶನವನ್ನು ಸಮರ್ಪಣೆ ಮಾಡ್ತೀನಿ. ನಾವ್ ಈ ರೀತಿ ಕಷ್ಟಪಟ್ಟು ಪಟ್ಟಿ ವಿಡಿಯೋ ಮಾಡ್ಕೊಂಡ್ ಬರ್ತೀವಿ. ಒಂದಷ್ಟು ಜನ ಮನೇಲಿ ಕೂತ್ಕೊಂಡು ಕದ್ಕೊಂಡು ವಿಡಿಯೋಗಳನ್ನ ಹಾಕೊಂಡು ಬಿಲ್ಡಪ್ಗಳು ಅದ್ರುವೆ ಬಿಲ್ಡಪ್ಗಳು ಕೊಟ್ಕೋತಾರೆ. ಅಯ್ಯೋ, ನಿಮ್ಗಳಿಗೆಲ್ಲ ಯಾವಾಗ ಬುದ್ಧಿ ಬಂದದು ದೇವರೇ ಬಲ್ಲ.
ಸೊ ಕತ್ರಿಮಲೆ ಮೇಲ್ಭಾಗಕ್ಕೆ ಆಗಮಿಸಿದ್ದೀವಿ. ದಯವಿಟ್ಟು ನಿರೀಕ್ಷಿಸಿ. ಇನ್ನೇನು ಕೆಲವೇ ಕ್ಷಣದಲ್ಲಿ ಸುಂದರವಾದ ವ್ಯೂ ತೋರ್ಪಡಿಸ್ತೀನಿ ನೋಡ್ರಿ. ಮತ್ತೆ ಅಲ್ಲ, ಇವರು ವಿಡಿಯೋ ಎತ್ಕೊಂಡ್ರೆ ನಂಗೇನು ಬೇಜಾರಿಲ್ಲ. ಸೊ ನಮ್ಮ ವಿಡಿಯೋಗಳು ತಕೊಂಡು ಅವ್ರ ಹೆಸರುಗಳು ಹಾಕಂತಾರೆ, ಅದು ಬೇಜಾರು ಒಂದ್ ರೀತಿ. ಸೊ ಅವರು ನನಗೆ ಕಂಟೆಂಟ್ ಎತ್ಕೋತಾರೆ ಅಂತ ಏನು ಬೇಜಾರಿಲ್ಲ, ಆದ್ರೆ ಅವ್ರ ಹೆಸರುಗಳನ್ನ ಹಾಕಂತಾರೆ, ಅದು ಬೇಜಾರು. ಅಲ್ಲಪ್ಪ, ಯಾರ್ದೋ ಶ್ರಮ, ಯಾರೋ ಮಾಡಿರ್ತಕ್ಕಂಥ ಕಷ್ಟಪಟ್ಟಿರ್ತಕ್ಕಂಥ ಶ್ರಮನ ನಾವು ಮಾಡಿದ್ವಿ ಅಂತ ಬಿಲ್ಡಪ್ ತಗೊಳ್ಳೋದಿಲ್ಲ, ಅದರಂತ ಏಡಿ ಬದುಕು ಇನ್ಯಾವುದೂ ಇಲ್ಲ. ಹಾ, ಹೋಗಮ್ಮ ಅಲ್ಲಿಗೆ, ಅಲ್ಲಿಗೆ ಹೊಂಟೋಗಮ್ಮೆ. ಹಾ, ಸೊ ಬಂಧುಗಳೇ, ಕತ್ರಿಮಲೆ ಕೈಲಾಸಕ್ಕೆ ಆಗಮಿಸಿದ್ದೀವಿ ಬಂಧುಗಳೇ. ಸೊ ತಾವಿಲ್ಲಿ ವೀಕ್ಷಣೆ ಮಾಡ್ತಾ ಇದ್ದೀರಾ ಕತ್ರಿಮಲೆ ಪುಣ್ಯಕ್ಷೇತ್ರದ ದರ್ಶನ. ಇನ್ನೇನು ಓಹೋ ಹೋದ್ರೆ ಪಾತಾಳ ನೋಡಿ. ಆಹಾ, ನನ್ನ ಜನ್ಮ ಪಾವನ ಆಯ್ತು ಬಂಧುಗಳೇ. ನನ್ನ ಜನ್ಮ ಎರಡನೇ ಸಲ ಪಾವನ ಆಗಿರೋದು ನೋಡಿ. ರಸ್ತೆ ಹೇಗಿದೆ ಅಲ್ಲಿ ಕೆಳಗೆ. ಸೊ ಆ ಕಡೆ ಫುಲ್ ಪಾತಾಳ ಇದೆ ನೋಡಿ. ಯಪ್ಪ, ಎತ್ಕೊಂಡ್ ಸ್ವಲ್ಪ ಕೆಳಗಡೆ ಬಿಡ್ತೀನಿ ಕ್ಯಾಮ್ರಾನ. ನೋಡಿ, ದರ್ಶನ ಭಾಗ್ಯ ಪಡೆಯಿರಿ. ಕಟ್ಕಿಟಾಗ್ಬಿಟ್ಟು ಆರ್ಬಿಟ್ಟದಪ್ಪ. ಏಮ ಇನ್ನೇನ್ ಮದೇವ, ಕಟ್ಟಾಗ್ಬಿಟ್ಟು ಆರ್ಬಿಟ್ರೆ ಏನ್ ಮಾಡೋದು? ನೋಡಿ, ದರ್ಶನ ಭಾಗ್ಯ ಪಡೆಯಿರಿ. ಹೇಗಿದೆ ಪಾತಾಳ. ಸೊ ಕ್ಯಾಮ್ರಾ ಸ್ವಲ್ಪ ಕೆಳಗಡೆ ಬಿಡ್ತಿದ್ದೀನಿ ನೋಡಿ ಹೇಗಿದೆ. ಹವಿಸ್ ಇಂತಹ ಒಂದು ಬ್ಯೂಟಿಫುಲ್ ವ್ಯೂ ಪಾಯಿಂಟನ್ನು ತೋರ್ಪಡಿಸಿದ್ದೀನಿ. ಸೊ ದಯವಿಟ್ಟು ನಾನು ನಿಮ್ಮ ಹತ್ರ ಏನು ನಿರೀಕ್ಷೆ ಮಾಡ್ತೀನಿ ಅಂತ ನಿಮಗೆ ಗೊತ್ತು. ಲೈಕು, ಕಮೆಂಟು, ಹಾಗೆ ಶೇರ್, ಇದಿಷ್ಟನೇ ನಿರೀಕ್ಷೆ ಮಾಡಬೇಕು. ನೋಡಿ ಹೇಗಿದೆ. ಸೊ ಅಲ್ಲಿ ನೋಡಿ ಯಾವ ರೀತಿ ಇದೆ ಶಾರ್ಪಾಗಿ ನೋಡಿ. ನಾವು ಆ ಒಂದು ರಸ್ತೆಯ ಮಾರ್ಗವನ್ನು ಅನುಸರಿಸಿ ನಾವು ಬರ್ತೀವಿ. ಸೊ ಬರ್ಬೇಕಾದ್ರೆ ಬಹಳ ಕಷ್ಟಪಟ್ಟೆ ಬಂದ್ವಿ, ಯಾಕಂದ್ರೆ ರಸ್ತೆ ಅಷ್ಟು ಸ್ಪಷ್ಟವಾಗಿಲ್ಲ, ಸ್ವಲ್ಪ ಕಷ್ಟ ಇದೆ. ತುಂಬ ಗಾಳಿ ಬೀಸ್ತೈತೆ ಬಂಧುಗಳೇ, ತುಂಬ ತುಂಬ ಗಾಳಿ ಬೀಸ್ತೈತೆ.
ಸೊ ಈ ರೀತಿ ಇದೆ ಕತ್ರಿಮಲೆ ವಿಡಿಯೋ ವೀಕ್ಷಣೆ ಇದು. ಸೊ ಆ ಭಾಗವಾಗಿ ಹೋಗಿ ಮಹದೇಶ್ವರನ ಪುಣ್ಯಕ್ಷೇತ್ರದ ದರ್ಶನವನ್ನ, ಮಾದಪ್ಪನ ಪಾದದ ಗುರುತನ್ನ ಸಮರ್ಪಣೆ ಮಾಡ್ತೀನಿ. ದಯವಿಟ್ಟು ನಿರೀಕ್ಷಿಸಿ. ಬನ್ನಿ ಮಾದೇವ.